ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟ್ಟೆಹಾಡಿಯ ಅರಣ್ಯ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಹೊದಿಕೆಯೊಂದಿಗೆ ಗುಡಿಸಲಿನಲ್ಲಿ ಶೋಚನೀಯ ಜೀವನ ನಡೆಸುತ್ತಿರುವ ಸುಮಾರು ಹತ್ತು ಆದಿವಾಸಿ ಕುಟುಂಬಗಳಿಗೆ ದೆಹಲಿಯ ಭವಾನಿಪುರ್ ಬಾಬಾ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿ ವತಿಯಿಂದ ಉಚಿತವಾಗಿ ನೂತನ ಮನೆ ನಿರ್ಮಿಸಿಕೊಡಲು ಉದ್ದೇಶಿಸಿದ್ದು, ತಲಾ ರೂಪಾಯಿ ಐದು ಲಕ್ಷದ ಚೆಕ್ ಅನ್ನು ಸೊಸೈಟಿಯ ರಾಷ್ಟ್ರೀಯ ಅಧ್ಯಕ್ಷ ಶಶಿಕುಮಾರ್ ವಿತರಣೆ ಮಾಡಿದರು. ಕಟ್ಟೆಹಾಡಿಯ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಚೆಕ್ ವಿತರಿಸಲಾಯಿತು. ಆದಿವಾಸಿಗಳು ವಾಸಿಸುತ್ತಿರುವ ಗುಡಿಸಲುಗಳಿಗೆ ಭೇಟಿ ನೀಡಿ ನೂತನ ಮನೆ ನಿರ್ಮಿಸಲು ಚೆಕ್ಗಳನ್ನು ಹಸ್ತಾಂತರಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಎನ್ಜಿಒ ರಾಷ್ಟ್ರೀಯ ಅಧ್ಯಕ್ಷ ವೈಕೆ ಶಶಿಕುಮಾರ್, ನಮ್ಮ ಸಂಸ್ಥೆಯು ಬಡತನ ಮುಕ್ತ ಭಾರತದ ಗುರಿ ಹೊಂದಿದೆ. ಪ್ರತಿ ಮನೆಗೆ ಆರೋಗ್ಯ ಹಾಗೂ ಆರ್ಥಿಕ ನೆರವು ನೀಡುವ ಮೂಲಕ ಬಡತನ ನಿರ್ಮೂಲನೆಗೆ ಶ್ರಮಿಸಲಾಗ್ತಿದೆ. ಎನ್ಜಿಒ ವತಿಯಿಂದ ಸದಸ್ಯತ್ವ ಅಭಿಯಾನ ಕೈಗೊಳ್ಳಲಾಗಿದ್ದು, ಸದಸ್ಯರಾದವರಿಗೆ ಜೀವ ವಿಮೆ ಸೌಲಭ್ಯ, ಹೆಣ್ಣು ಮಕ್ಕಳ ವಿವಾಹಕ್ಕೆ ಸಹಾಯಧನ, ಅಂಗವಿಕಲರಿಗೆ, ವೃದ್ಧರಿಗೆ ಸಹಾಯಧನ ಹಾಗೂ ಶವ ಸಂಸ್ಕಾರಕ್ಕೆ ನೆರವು ಸೇರಿದಂತೆ ಸ್ವಯಂ ಉದ್ಯೋಗ ಕೈಗೊಂಡು ಸಬಲೀಕರಣ ಹೊಂದಲು ಸಾಲ ಸೌಲಭ್ಯಗಳನ್ನು ನೀಡಲಾಗುತ್ತದೆ ಎಂದರು.
ಇನ್ಶೂರೆನ್ಸು ಮತ್ತು ನಮ್ಮಲ್ಲಿ ಮೆಂಬರ್ ಆದಂಥ ಫ್ಯಾಮ್ಲಿಯಲ್ಲಿ ಯಾರಾದರೂ ಮದುವೆ ಆಯಿತು, ಅವರಿಗೆ ಹತ್ತು ಸಾವಿರ ರೂಪಾಯಿಗಳನ್ನ ಸಹಾಯಧನ ಮಾಡ್ತಾಯಿದ್ದೀವಿ. ಮನೆದ ಮನೆಯಲ್ಲಿ ಯಾರಾದರೂ ಹೆಣ್ಮಕ್ಳಿಗೆ ಡೆಲಿವರಿ ಆಯಿತು, ಅವರಿಗೆ ಐದು ಸಾವಿರ ರೂಪಾಯಿ ಸಹಾಯಧನ ಮಾಡ್ತಾಯಿದ್ದೀವಿ. ಮತ್ತು ಮನೆಯಲ್ಲಿ ಯಾರಾದರೂ ತೀರೋದ್ರೆ ಅವ್ರಿಗೂ ಕೂಡ ಐದು ಸಾವಿರ ರೂಪಾಯಿ ಆ ಕಾರ್ಯಕ್ಕಂತ ಕೊಡ್ತಾಯಿದ್ದೀವಿ. ಮತ್ತು ಸ್ಪೆಷಲಾಗಿ ಅಂಗವಿಕಲ ಮಕ್ಕಳು ಯಾರಾದರೂ ಹುಟ್ಟಿದ್ರೆ ಇಲ್ಲ ಇದ್ದರು, ಅವ್ರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತಾಯಿದ್ವಿ ನಮ್ಮ ಸಂಸ್ಥೆಯಿಂದ. ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾಯಿದ್ವಿ. ಮತ್ತು ನಮ್ಮಲ್ಲಿ ಮೆಂಬರ್ ಯಾರು ಆಗಿರ್ತಾರೋ ಅವ್ರಿಗೆ ಐವತ್ತು ಸಾವಿರದಿಂದ ಐದು ಲಕ್ಷಗಳ ತನಕ ನಾವು ಲೋನ್ ಕೂಡ ಕೊಡ್ತಾಯಿದ್ವಿ. ಯಾಕೆ ಕೊಡ್ತಾಯಿದ್ವಿ ಅಂತಂದರೆ, ಅವರು ಸಬಲೀಕರಣ ಆಗಬೇಕು, ಏನಾದರೂ ಸ್ವಯಂ ಉದ್ಯೋಗ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಈ ಸಾಲ ಅಂತ ಕೂಡ ಕೊಡ್ತಾಯಿದ್ವಿ. ಆ ಸಾಲ ಕೂಡ ತುಂಬ ಕಡಿಮೆ ಬಡ್ಡಿಯಲ್ಲಿ, ಯಾವುದೇ ನಮಗೆ ಶ್ಯೂರಿಟಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಆ ವ್ಯಕ್ತಿಗಳು ಒಂದು ಉದ್ಯೋಗ ಮಾಡಬೇಕು ಸ್ವಯಂವಾಗಿ ಅನ್ನೋ ಒಂದು ಕಾರಣಕ್ಕೆ ಇದು ಮಾಡ್ತಾಯಿದ್ವಿ. ಎರಡನೇದಾಗಿ, ಈ ಕಾಡು ಮೇಡಲ್ಲಿ ವಾಸ ಮಾಡ್ತಾ ಇರುವಂಥ ಜನದ ಬಗ್ಗೆ ನಾವು ವಿಶೇಷವಾಗಿ ಎರಡು ಸಾವಿರದ ಹದಿನೆಂಟರಿಂದ ನಾವು ಎಂಟು ರಾಜ್ಯಗಳಲ್ಲಿ ಸರ್ವೆ ಮಾಡ್ಕೊಂಡು ಬಂದು ಎಷ್ಟೋ ಕಾಡುಗಳಲ್ಲಿ ಇವತ್ತು ನಾವು ಮಾಡ್ತಾ ಇರೋಂಥ ಕಾರ್ಯಕ್ರಮಗಳು ಚಾಲ್ತಿಯಲ್ಲಿದ್ದಾವೆ. ಇವತ್ತು ಆನೆ, ಯಾವುದು ಊರು, ಆನೆ, ಆ ಆನೆಕಾಡು ಅರಣ್ಯದಲ್ಲಿ ವಾಸ ಮಾಡ್ತಾ ಇರೋಂಥ ಒಂದು ಗಿರಿಜನ ಒಂದು ಮನೆಗಳಿಗೆ ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಕೂಡ ಸರ್ಕಾರಗಳು ಇವ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಲಿಲ್ಲ ಅನ್ನೋದು ಇಲ್ಲೇ ಮುಕ್ತವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಮ್ಮ ಎನ್ ಜಿ ಒ ಸಂಸ್ಥೆ, ಎನ್ ಜಿ ಒ ಅಂದರೆ ನಾನ್ ಗೌರ್ಮೆಂಟ್ ಆರ್ಗನೈಸೇಷನು, ನಮ್ಮ ಸಂಸ್ಥೆ ವತಿಯಿಂದ ಅವ್ರಿಗೆ ಸರ್ವೆ ಮಾಡಿ ಯಾರು ನಿಜವಾಗ್ಲೂ ಮನೆ ಇಲ್ವೋ ಅವ್ರಿಗೆ ಐದು ಲಕ್ಷಗಳ ಒಂದು ನೆರವನ್ನು ನಾವು ಕೊಡ್ತಾ ಇದ್ವಿ ಮನೆ ಕಟ್ಟೋದಕ್ಕೋಸ್ಕರ. ಇದು ಇಡೀ ದೇಶದಲ್ಲಿ ಮುಂದುವರಿತದೆ. ಹಾಗಾಗಿ ನಮ್ಮ ಒಂದು ಈ ಪ್ರಚಾರಕ್ಕೆ.
ಸಂಸ್ಥೆಯ ಸಂಚಾಲಕಿ ಫ್ರಾನ್ಸಿನಾ ಮೇರಿ ಮಾತನಾಡಿ, ನಮ್ಮ ನಡೆ ಬಡತನ ನಿರ್ಮೂಲನೆ ಕಡೆಗೆ ಎಂಬುದು ಸಂಸ್ಥೆಯ ಧ್ಯೇಯವಾಗಿದೆ. ಎಂಟು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆ ಸರ್ವೆ ಮಾಡಿ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾದ ಕುಟುಂಬಗಳನ್ನು ಗುರುತಿಸಿ ಅಂತಹವರಿಗೆ ಅಗತ್ಯ ನೆರವು ನೀಡಲಾಗುತ್ತದೆ ಎಂದರು.
ಸೊಸೈಟಿಯಲ್ಲಿ ಕಳೆದ ಮೂರು ವರ್ಷಗಳಿಂದ ನಾನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಈ ಸಂಸ್ಥೆಯ ಉದ್ದೇಶ ಏನಂದ್ರೆ ಬಡತನ ನಿರ್ಮೂಲನೆ, ನಮ್ಮ ನಡೆ ಬಡತನ ನಿರ್ಮೂಲನೆದ ಕಡೆ, ಮತ್ತೆ ಹೆಲ್ತ್ is a wealth ಅಂದ್ರೆ ಆರೋಗ್ಯವೇ ಭಾಗ್ಯ. ಸೊ ನಾವು ಈ ಕಾನ್ಸೆಪ್ಟ್ನ ಇಟ್ಕೊಂಡು ಯಾರಿಗೆ ಈ ಫೆಸಿಲಿಟಿ ಸಿಗ್ತಿಲ್ವೋ, ಅಂದ್ರೆ ಹಳ್ಳಿ ಜನಗಳಿಗೆ ಆಗ್ಲಿ, ಮತ್ತೆ ಕಾಡಲ್ಲಿ ವಾಸ ಮಾಡ್ತಿರುವ ಬುಡ ಜ ಬುಡಕಟ್ಟು ಜನ ಜನಾಂಗಗಳಿಗಾಗ್ಲಿ, ನಾವು ಅವ್ರಿಗೆ ಸ್ಪಂದಿಸಿ ಅವ್ರದ್ದು ಅವರ ಪ್ರಾಬ್ಲಮ್ಸ್ ಅಥವಾ ಅವರ ಕಷ್ಟಗಳೇನಿದೆಯೋ ಅದನ್ನ ತಿಳ್ಕೊಂಡು ನಾವು ಅವರಿಗೆ ಸ್ಪಂದಿಸ್ತೀವಿ ನಮ್ಮ ಸಂಸ್ಥೆಯ ಮುಖಾಂತರ. ಸೊ ಹೀಗೆ ಹಲವಾರು ಕಡೆ ಇಲ್ಲಿ ಬರೀ ಈ ರಾಜ್ಯದಲ್ಲಿ ಮಾತ್ರ ಅಲ್ಲ, ಅಲ ಐದು ರಾಜ್ಯಗಳಿಗೆ ನಮ್ದು ಸಂಸ್ಥೆಯದು ಸ ಕೆಲಸಗಳನ್ನ ನಾವು ಮಾಡ್ಕೋತಾ ಬಂದಿದ್ದೀವಿ. ಸೊ ಇವತ್ತು ನಮ್ಮ ಈ ಆನೆಕಾಡು ಕಾಡಿನಲ್ಲಿರುವ ಜನ ಬುಡಕಟ್ಟು ಜನಾಂಗಗಳಿಗೆ ಸೊ ಹತ್ತು ಮನೆ ಆಲ್ರೆಡಿ ಇದು ಸರ್ವೆ ಆಗಿದೆ. ಸರ್ವೆ ಆಗಿ ಹತ್ತು ಮನೆನ ಸೆಲೆಕ್ಷನ್ ಮಾಡ್ಕೊಂಡು ನಾವು.
ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ಸದಸ್ಯರೂ ಆದ ಭವಾನಿಪುರ್ ಬಾಬಾ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿ ಕೊಡಗು ಘಟಕದ ಜಿಲ್ಲಾಧ್ಯಕ್ಷ ಆರ್ ಕೆ ಚಂದ್ರು ಮಾತನಾಡಿ, ಆದಿವಾಸಿಗಳ ಅಭಿವೃದ್ಧಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದರೂ ಅವು ಅರ್ಹ ಗಿರಿಜನ ಕುಟುಂಬಗಳಿಗೆ ತಲುಪುತ್ತಿಲ್ಲ. ಬಹುತೇಕ ಯೋಜನೆಗಳು ಗಿರಿಜನರ ಹೆಸರಿನಲ್ಲಿ ಉಳ್ಳವರ ಪಾಲಾಗ್ತಿವೆ. ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿರುವ ಬಡ ಕುಟುಂಬಗಳನ್ನು ಗುರುತಿಸಿ ಸೊಸೈಟಿ ವತಿಯಿಂದ ಉಚಿತವಾಗಿ ಮನೆ ನಿರ್ಮಿಸಿಕೊಡಲು ಮುಂದಾಗಿರುವ ಕ್ರಮ ಸ್ವಾಗತಾರ್ಹ ಎಂದರು.
ಮೂಲ ಉದ್ದೇಶ ಇಡೀ ಕೊಡಗು ಜಿಲ್ಲೆಯಲ್ಲಿ ಪ್ರತಿ ಆಡಿಯನ್ನು ಸರ್ವಿಸ್ ಸರ್ವೆ ಮಾಡಿ ಯಾರು ಸರ್ಕಾರದಿಂದ ಸಿಕ್ಕುವ ಸವಲತ್ತಿಗೆ ವಂಚಿತರಾಗಿದ್ದಾರೋ ಅಂಥ ಆಡಿಯನ್ನು ಗುರುತಿಸಿ ಇವತ್ತು ನಂಜರಾಯಪಟ್ಟಣ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒ- ಒಳಪಡುವಂಥ ಕಟ್ಟೆ ಆಡಿಯನ್ನು ಗುರುತಿಸಿ ಇಲ್ಲಿರುವಂಥ ಏನು ಟಾರ್ಪಲ್ನಲ್ಲಿ ವಾಸಿರುವಂಥವರನ್ನು ಗುರುತಿಸಿ ಅವರಿಗೆ ಒಂಬತ್ತು ಜನರಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ ಹತ್ತು ಜನಕ್ಕೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಮುಂದಾಗಿದ್ದಾರೆ.
ಹತ್ತು ಜನಕ್ಕೆ ಹತ್ತು ಜನಕ್ಕೆ.
ತಲಾ ಒಂದು ಮನೆಗೆ ಐದು ಲಕ್ಷ ರೂಪಾಯಿಯನ್ನು ಅವರ ಸಂಘಟನೆ ಮುಖಾಂತರ ಮತ್ತು ಅವರ ವೈಯಕ್ತಿಕವಾಗಿ ಮಾಡಿಕೊಡುವಂಥ ಒಂದು ಭರವಸೆನಿಟ್ಟು ಇಲ್ಲಿರುವಂಥ ಹತ್ತು ಜನರಿಗೂ ಇವತ್ತಿನ ಚೆಕ್ಕಿನ ರೂಪದಲ್ಲಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಆ, ಇದು ಭಾರಿ ಒಂದು ಸಂತೋಷದ ವಿಷಯ ಏನಂತಂದರೆ, ಇವತ್ತು ಇವತ್ತು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಏನು ಮಾಡಿದ್ರೂ ಆ ವಸ್ತುಗಳ ಬೆನಿಫಿಟ್ ಅಂತ ಹೇಳೋದು ತಲುಪ್ತಿದ್ದಿಲ್ಲ. ಆದರೆ ಇವತ್ತು ನೇರವಾಗಿ ಅವರ ಮನೆ ಬಾಗಿಲಿಗೆ ಬಂದು ನಮ್ಮ ಎಲ್ಲವರನ್ನ ಒಂದು ಗುರುತಿಸಿ ಆ, ಬಡತನವನ್ನು ನಿರ್ಮಾಣ ಏನು ಬಡ ಬಡತನದಲ್ಲಿರುವಂಥ ಜನ ಏನಿದ್ದಾರೆ ಆ ಬಡತನವನ್ನು ಹೋಗಲಾಡಿಸೋಕ್ಕಾಗಿ ಅವರ ಶ್ರಮವನ್ನು ವಹಿಸಿದ್ದಾರೆ. ಅವರಿಗೆ ಈ ಕೊಡಗು ಜಿಲ್ಲೆಯಲ್ಲಿರುವಂಥ ಸಮಸ್ತ ಆದಿವಾಸಿ ಜನರ ಪರವಾಗಿ.
ಈ ಸಂದರ್ಭ ಭವಾನಿಪುರ್ ಬಾಬಾ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿ ಪದಾಧಿಕಾರಿ ಬಿಂದು ಸತೀಶ್, ಫಲಾನುಭವಿಗಳಾದ ಲಕ್ಷ್ಮಿ, ಗೌರಿ, ಸುಮಿತ್ರಾ, ರಾಧಾ, ಗೀತಾ, ಸಣ್ಣಮ್ಮ, ಮುತ್ತಮ್ಮ, ಶಿವಣ್ಣ ಹಾಗೂ ಹಾಡಿ ಮುಖಂಡರು ಹಾಜರಿದ್ದರು.